ಹಾಯ್, ಹಲೋ ಎವ್ರಿ ಒನ್, ನಮಸ್ತೆ. ಎಸ್, ಆಫ್ಟರ್ ಲಾಂಗ್ ಟೈಮ್ ನಾನಿವತ್ತು ಕ್ಲಾಸನ್ನು ತೆಗೆದುಕೊಳ್ತಾ ಇದ್ದೀನಿ. ಸೊ ಎಲ್ರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ Vidyaraj EduPoint YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ ಸ್ನೇಹಿತರೆ. ಎಸ್, ಇವತ್ತಿನ ಕ್ಲಾಸ್ ಅಂತೂ ವೆರಿ ವೆರಿ ಇಂಪಾರ್ಟೆಂಟ್. ಸೊ ಅದಕ್ಕಿಂತ ಮುಂಚೆ ಎಲ್ಲರೂ ಹೇಗಿದ್ದೀರಾ? ಎಸ್, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಎಸ್, ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸೊ ಇನ್ನೇನು TETಗೆ ಸಂಬಂಧಿಸಿದಂತಹ ಸಾಕಷ್ಟು ವಿಷಯಗಳು ಹೊರಬರ್ತಾ ಇದೆ, ನಿಮ್ಮೆಲ್ರಿಗೂ ಸಹ ಗೊತ್ತು. ಸೊ ಯಾಕಂತಂದರೆ TET ಅಂತಕ್ಕಂಥದ್ದು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಫಸ್ಟಿಗೆ ನಾವು ನೋಡ್ತಾ ಇದ್ವಿ ಆಫ್ಲೈನಲ್ಲಿ, ಹೌದಲ್ವಾ? ಆಫ್ಲೈನಲ್ಲಿ. ಸೊ ಇತ್ತೀಚೆಗೆ ನಡೀತಾ ಇದೆ ಏನು ಆನ್ಲೈನ್ ಅಂತಕ್ಕಂತಹ ಒಂದು ಸುದ್ದಿಯನ್ನು ಹೊರಬೀಳ್ತಾ ಇದೆ. ಸೊ ಇದರಲ್ಲಿ ಏನಾಗ್ತಾ ಇದೆ, ಕೆಲವೊಂದಷ್ಟು ಜನರಿಗೆ ತುಂಬಾ ಒಳ್ಳೆಯದು ಆನ್ಲೈನ್ ಅಂತಕ್ಕಂತಹ ಅನಿಸಿಕೆ ಕಂಡು ಬರ್ತಾ ಇದೆ. ಜೊತೆ ಜೊತೆಗೆ ಕೆಲವು ಜನರು ಆಫ್ಲೈನ್ ಇರಬೇಕಾಗಿತ್ತು, ಯಾಕಂದರೆ ನಮಗೆ ಟೈಮು ಅಲ್ಲಿ ಏನಾಗ್ತಾ ಇದೆ, ಸೇವ್ ಆಗ್ತಾ ಇತ್ತು. ಯಾಕಂದರೆ ಯಾವುದೇ ಒಂದು ಲೆಕ್ಕ ಆಗಿರ್ಬೋದು, ಇನ್ನೊಂದು ಮತ್ತೊಂದು, ಸೊ ಮ್ಯಾಥ್ಸ್ದು ಪ್ರಾಬ್ಲಮ್ನ ಸಾಲ್ವ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗ್ತಾ ಇತ್ತು. ಪಟ ಪಟ ಪೆನ್ ತೊಗೊಂಡ್ಬಿಟ್ಟು ಪೇಪರಲ್ಲಿ ನಾವು ಸಾಲ್ವ್ ಮಾಡಿಕೊಂಡು ಸೊ ಕರೆಕ್ಟ್ ಆನ್ಸರ್ನ ಟಿಕ್ ಮಾಡ್ತಾ ಇದ್ವಿ ಅಂತಕ್ಕಂಥದ್ದು ಆಫ್ಲೈನ್ನ ಒಂದು ಅಡ್ವಾಂಟೇಜ್. ಆದರೆ ಸೊ ಆನ್ಲೈನಲ್ಲಿ ಏನಾಗುತ್ತೆ, ಕೆಲವಷ್ಟು ಜನರ ಅಭಿಪ್ರಾಯ ನಾನು ನೋಡಿದ ಪ್ರಕಾರ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆಫ್ಲೈನಲ್ಲಿ ನಾವೇನು ಮಾಡ್ತಿದ್ವಿ, OMR ಮೇಲೆ, ಅಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಈ ರೀತಿ 4 ಆಪ್ಷನಲ್ಲಿ, ಸೊ ಆಪ್ಷನ್ ಎ ಅಥವಾ ಆಪ್ಷನ್ ಬಿ ಕರೆಕ್ಟ್ ಇದ್ದರೆ ನಾವೇನು ಮಾಡ್ತಿದ್ವಿ, ಟಿಕ್ ಮಾಡಿಬಿಡ್ತಿದ್ವಿ, ಈ ಥರ ಒಂದು ಫಿಲ್ ಮಾಡಿಬಿಡ್ತಿದ್ವಿ. ಸೊ ಅಲ್ಲಿ ಏನಾಗ್ತಾಯಿತ್ತು, ನೆಕ್ಸ್ಟು ನಮಗೆ ಅಕಸ್ಮಾತ್ ಕೆಲವೊಂದಷ್ಟು ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡಿದ ನಂತರ ಓಕೆ, ನಮಗೆ ಅದು ಆನ್ಸರು, ಓ ನಾನು ಬೈ ಮಿಸ್ಟೇಕ್ ಆಪ್ಷನ್ ಬಿನ ಟಿಕ್ ಮಾಡಿದ್ದೀನಿ, ಸೊ ಆಪ್ಷನ್ ಬಿ ಅಲ್ಲ ಅದು, option A is the right answer ಅಂತ ಆದಮೇಲೆ ನಾವು ಅದನ್ನು ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ ಎಲ್ಲಿ, ಆಫ್ಲೈನಲ್ಲಿ. ಬಟ್ ಆನ್ಲೈನಲ್ಲಿ ಏನಾಗ್ತಾ ಇದೆ, ಸೊ ನಮಗೆ ಮೇಲೆ ಇಲ್ಲಿ ಈ ರೀತಿ ಒಂದು ಪೇಜಸ್ ಇರುತ್ತೆ. ಸೊ ಅಲ್ಲಿ ನಾವು 1 2 3 4 5 ಅಂತ ಈ ರೀತಿ ಕ್ವಶನ್ಸ್ ಒಂದು ನಂಬರ್ಸ್ ಇರುತ್ತೆ. ನಾವೇನಾದರೂ ನಾಲ್ಕನೇ ಒಂದು ಕ್ವಶನ್ಗೆ ಆಪ್ಷನ್ ಬಿ ಅಂತ ರೈಟ್ ಮಾಡಿರ್ತೀವಲ್ವ, ವಾಪಸ್ ಅದೇ ಕ್ವಶನ್ಗೆ ಹೋಗಿಬಿಟ್ಟು ಓಪನ್ ಮಾಡಿ, ಸೊ ಆಪ್ಷನ್ ಬಿ ಇರೋದನ್ನು ಕ್ಯಾನ್ಸಲ್ ಮಾಡಿ ಆಪ್ಷನ್ ಎನ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇದೊಂದು ಮೇನ್ ಅಡ್ವಾಂಟೇಜು ಆನ್ಲೈನಲ್ಲಿ ಇರ್ತಕ್ಕಂಥದ್ದು, ಓಕೆನಾ? ಸೊ ಎರಡಕ್ಕೂ ಇರ್ತಕ್ಕಂತಹ ವ್ಯತ್ಯಾಸ ಈ ರೀತಿಯಾಗಿದೆ. ಕೆಲವು ಜನರು ನಾವು ಕಂಪ್ಯೂಟರನ್ನು ನಾನು ಆಪ್ರೇಟ್ ಮಾಡಿಲ್ಲ, ಅದ್ರ ಬಗ್ಗೆ ನಮಗೆ ಹೆಚ್ಚು ಗೊತ್ತಿಲ್ಲ ಅಂತಕ್ಕಂಥವ್ರು ಒಂದೆಡೆ ಆದರೆ, ಇನ್ನೊಂದೆಡೆ ಏನಾಗ್ತಾ ಇದೆ, ಕೆಲವಷ್ಟು ಜನರು ಸೊ ಪಾರ್ಟ್ ಟೈಮ್ ಜಾಬ್ ಆಗಿರ್ಬೋದು ಅಥವಾ ಏನೋ ಒಂದು ಆನ್ಲೈನ್ ಕ್ಲಾಸಸ್ ಆಗಿರ್ಬೋದು, ಕೆಲವೊಂದಷ್ಟು ಅವ್ರಿಗೆ ಕಂಪ್ಯೂಟರ್ ಬೇಸ್ಡ್ ಟಚ್ ಇರುತ್ತೆ. ಸೊ ಅಂಥವ್ರಿಗೆ ಅದು ಹೆಲ್ಪ್ ಆಗುತ್ತೆ. ಸೊ ಇಲ್ಲಿ ಒಂದು ಮೇನ್ ಥಿಂಗ್ ಏನಪ್ಪ ಅಂತಂದರೆ, ನಿಮಗೆ ಕಂಪ್ಯೂಟರ್ ಅಂತಕ್ಕಂಥದ್ದು ಗೊತ್ತು ಇರಲಿ ಇಲ್ಲದೆ ಹೋಗಲಿ, ಓಕೆ, ರೈಟ್ ಆರ್ ರಾಂಗ್ ಗೊತ್ತಿರಲಿ ಗೊತ್ತು ಇಲ್ಲದೆ ಹೋಗಲಿ. ಸೊ ಎಲ್ರಿಗೂ ಕೂಡ ಏನಾಗುತ್ತೆ, TET ಕಾಲ್ ಆದ ನಂತರ ನಿಮಗೆ ಅವರು ಕೆಲವೊಂದಷ್ಟು ದಿನಗಳ ಸಮಯ ಅವಧಿ ಕೊಡ್ತಾರೆ. ಯಾವುದಕ್ಕೆ ನಿಮಗೆ ಈ ಒಂದು ಪ್ಯಾಟರ್ನ್ ಕ್ವಶನ್ ಪೇಪರ್ ಹೇಗಿರುತ್ತೆ, ಸೊ ಅದನ್ನು ನಾವು ಯಾವ ರೀತಿ ಟಿಕ್ ಮಾಡಬೇಕು, ಯಾವ ರೀತಿ ಕ್ಯಾನ್ಸಲ್ ಮಾಡ್ಕೋಬೇಕು, ಯಾವ ರೀತಿ ಕ್ವಶನ್ಸ್ಗಳನ್ನು ನಾವು ಮೇಲೆ ಸ್ಲೈಡ್ ಮಾಡಬೇಕು. ಸೊ ಪ್ರತಿಯೊಂದ್ರದ್ದು ನಿಮಗೆ ಸ್ವಲ್ಪ ಅವರು ಪರಿಕಲ್ಪನೆಯನ್ನು ಕೊಡಲೇಬೇಕಾಗತ್ತೆ, ಹೌದಲ್ವಾ? ಫಾರ್ the first time ಈ ರೀತಿ ನಮ್ಮ ಒಂದು ಕಾರ್ಟೆಟ್ಟು ಆಫ್ಲೈನ್ನ ಬಿಟ್ಟು ಆನ್ಲೈನ್ ನಡೀತಾ ಇರೋದು. ಸೊ ಹಾಗಾಗಿ ಎಲ್ರಿಗೂ ಕೂಡ ಒಂದು ಗೊಂದಲ ಇದ್ದೇ ಇರುತ್ತೆ. ಸೊ ಇದ್ರ ಬಗ್ಗೆ ಹೆಚ್ಚಿಗೆ ಇನ್ಫಾರ್ಮೇಷನ್ ನಿಮಗೆ ಬೇಕು ಅನ್ನೋದಾದರೆ ಖಂಡಿತ ನೆಕ್ಸ್ಟು ಒಂದು ವಿಡಿಯೋದಲ್ಲಿ ನೀವು ಶೇರ್ ಮಾಡ್ತೀನಿ. ನಿಮಗೆ ಬೇಕು ಅನ್ನೋದಾದರೆ ಖಂಡಿತ ಕಮೆಂಟ್ ಒಳಗೆ ತಿಳಿಸ್ರಿ. ಇನ್ಫಾರ್ಮೇಷನ್ ಬೇಕು ಅಂದರೆ ನಾನು ಆಲ್ಮೋಸ್ಟ್ ಸಾಧ್ಯ ಆದಷ್ಟು ನಿಮಗೆ ಕೊಟ್ಟಿದ್ದೀನಿ ಮಾಹಿತಿಯನ್ನು. ಸೊ ಇದಕ್ಕಿಂತ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕೇಳಿರಿ, ನನಗೆ ಗೊತ್ತಿದ್ದಷ್ಟು ಓಕೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಸ್, ಹಾಗಾದರೆ ಒನ್ಸ್ ಅಗೇನ್ ಎಲ್ರಿಗೂ ಕೂಡ welcome back to our Vidyaraj EduPoint YouTube channel ಅಂತ ಹೇಳ್ತಾ, ಸೊ ಇವತ್ತಿನ ಕ್ಲಾಸಲ್ಲಿ ನಾನು ಸೈಕಾಲಜಿಗೆ ಸಂಬಂಧಿಸಿದಂತೆ, ಓಕೆ, ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಸುಮಾರು ಕ್ವಶನ್ಸ್ಗಳನ್ನು ನಿಮ್ಮ ಜೊತೆ ಮುಂದೆ ಶೇರ್ ಮಾಡ್ಕೋತೀನಿ. ಬಟ್ ಇವತ್ತು ನಾನು ಬೋಧನಾ ಪದ್ಧತಿ ಅಥವಾ ಬೋಧನಾ ವಿಧಾನಗಳು ಅಂತ ಹೇಳ್ತೀವಿ, ಟೀಚಿಂಗ್ ಮೆಥಡ್ಸ್ ಅಂತ. ಸೊ ಅದರಲ್ಲಿ ಸಾಕಷ್ಟು ಮೆಥಡ್ಸ್ಗಳು ಬರ್ತಾ ಹೋಗುತ್ತೆ. ಅದರಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್, ಪ್ರತಿಯೊಂದು ಎಕ್ಸಾಮ್ಗೂ ಕೂಡ ಈ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಇದ್ರ ಮೇಲೆ ಕಟ್ಟಿಟ್ಟದ ಬುತ್ತಿ ಅಂತ ಹೇಳ್ತೀವಲ್ವ, ಒಂದಲ್ಲ ಒಂದಿನ ಬಿಚ್ಚಲೇಬೇಕು ಅಂತ. ಸೊ ಆ ರೀತಿ ಈ ಒಂದು ಕ್ವಶನ್ನು ನಿಮಗೆ ಕಡ್ಡಾಯವಾಗಿ ಬಂದೇ ಬರುತ್ತೆ. ಈವನ್ ಒಂದು ಕ್ವಶನ್ ಅಥವಾ ಎರಡು ಕ್ವಶನ್ ಕಂಪಲ್ಸರಿ ಇದ್ರ ಮೇಲೆ ಬಂದೇ ಬರುತ್ತೆ. ಹಾಗಾದರೆ ಇವತ್ತಿನ ಈ ಒಂದು ಕ್ಲಾಸಲ್ಲಿ ನಾನು ಹೇಳ್ತಾ ಇರೋದು ಬೋಧನಾ ಪದ್ಧತಿ ಅಥವಾ ಬೋಧನಾ ವಿಧಾನಗಳು, ಟೀಚಿಂಗ್ ಮೆಥಡ್ಸ್. ಸೊ ನಿಮ್ಗೆ ಗೊತ್ತಿರೋ ಹಾಗೆ ನಾನು ಇಲ್ಲಿ ಎರಡನ್ನು ತೊಗೊಂಡು ಬಂದಿದ್ದೀನಿ, ಓಕೆನಾ? ಎಸ್, ಇಲ್ಲಿ ನೋಡಿ. ಓಕೆ, ಟೀಚಿಂಗ್ ಮೆಥಡ್ಸಲ್ಲಿ ನಾನು ಫಸ್ಟ್ ತೊಗೊಂಡು ಬಂದಿರೋದು ಅನುಗಮನ ಪದ್ಧತಿ ಆ್ಯಂಡ್ ನಿಗಮನ ಪದ್ಧತಿ ಅಂತಕ್ಕಂಥದ್ದು. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ವೆರಿ ವೆರಿ ಫೇಮಸ್ ಇವೆರಡೂ ಕೂಡ. ಇನ್ನೂ ಸಾಕಷ್ಟು ಪದ್ಧತಿಗಳಿವೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಅನುಗಮನ ಪದ್ಧತಿ ಅಂದರೆ ನಾವೇನು ಹೇಳ್ತೀವಿ, ಇಂಡಕ್ಟಿವ್ ಮೆಥಡ್ ಅಂತ ಹೇಳ್ತೀವಿ, ಇಂಡಕ್ಟಿವ್ ಮೆಥಡ್. ಸೊ ನಿಗಮನ ಅಂತಂದರೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಡಿಡಕ್ಟಿವ್ ಅಂತ ಹೇಳ್ತೀವಿ. ಅನುಗಮನ ಇಂಡಕ್ಟಿವ್, ನಿಗಮನ ಡಿಡಕ್ಟಿವ್. ಒಂದ್ಸಾರಿ ಏನಾಗುತ್ತೆ, ಸೊ ನಿಮಗೆ ಗೊತ್ತಿರೋ ಹಾಗೆ TETನಲ್ಲಿ ಕನ್ನಡ ಮತ್ತು ಇಂಗ್ಲೀಷು, ಓಕೆ, ಸೈಕಾಲಜಿ ಆಗಿರ್ಬೋದು. ಅದಾದ ನಂತರ ಒಂದು 60 ಮಾರ್ಕ್ಸಿಂದು ಸೋಷಿಯಲ್ ಇರುತ್ತೆ, ಓಕೆನಾ? ಸೊ ಎಲ್ಲ ಕೂಡ ನಿಮಗೆ 150 ಮಾರ್ಕ್ಸಿಂದ ಇರುತ್ತಲ್ವ. ಸೊ ಈ ರೀತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಕನ್ನಡದಲ್ಲಿ ಕೂಡ ನಿಮಗೆ ಸಾರಿ, ಯಾವುದು ಸೈಕಾಲಜಿಯಲ್ಲಿ ಮತ್ತು ಇಂಗ್ಲೀಷಲ್ಲಿ ನಿಮಗೆ ಕೇಳ್ಬೋದು. ಏನಂತ, ಇಂಡಕ್ಟಿವ್ ಮೆಥಡ್ ಅಂತಕ್ಕಂಥದ್ದನ್ನು ಇಂಗ್ಲೀಷ್ನಲ್ಲಿ ಕ್ವಶನ್ ತೊಗೊಂಡು ಸೈಕಾಲಜಿನಲ್ಲಿ ನಿಮಗೆ ಅನುಗಮನ ಪದ್ಧತಿ ಅಂತ ಕೇಳ್ಬೋದು. ಸೊ ಈ ರೀತಿ ಒಂದು ಸಾರಿ ಆಗಿದೆ, ಲಾಸ್ಟ್ ಟೈಮಲ್ಲಿ ಚೆಕ್ ಮಾಡ್ಕೊಳ್ರಿ. ಸೊ ನಮಗೆ ಕನ್ನಡದಲ್ಲಿ ಏನಂತಾರೆ, ಇಂಗ್ಲೀಷ್ನಲ್ಲಿ ಏನಂತಾರೆ ಅದನ್ನು ಕೂಡ ನಮಗೆ ಗೊತ್ತಿದ್ದರೆ so we get the full marks. Okay, ಎರಡರಲ್ಲೂ ನಾವು ಮಾರ್ಕ್ಸನ್ನು ಕಂಪ್ಲೀಟಾಗಿ ತೆಗೆದುಕೊಳ್ಬೋದು ಅಂತ ಹೇಳ್ತಾ, ಸೊ ಅನುಗಮನಕ್ಕೆ ನಾವು ಇಂಡಕ್ಟಿವ್ ಮೆಥಡ್ ಅಂತ ಹೇಳ್ತೀವಿ, ನಿಗಮನಕ್ಕೆ ಡಿಡಕ್ಟಿವ್ ಮೆಥಡ್ ಅಂತ ಹೇಳ್ತೀವಿ. ಸೊ ಇವತ್ತಿನ ಕ್ಲಾಸ್ ಒಳಗೆ ನಾನು ಜಾಸ್ತಿ ಇಲ್ಲ, ಸ್ವಲ್ಪ ಮಟ್ಟಿಗೆ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಫಾರ್ the first ಇವಾಗ ಬೋಧನಾ ಪದ್ಧತಿಯಲ್ಲಿರ್ತಕ್ಕಂತಹ ವಿಧಾನಗಳನ್ನು ನೋಡ್ಕೊಂಡ್ಬಿಡ್ರಿ. ಫಸ್ಟ್ ಬರ್ತಕ್ಕಂಥದ್ದು ಅನುಗಮನ ಪದ್ಧತಿ, ಇಂಡಕ್ಟಿವ್ ಮೆಥಡ್. ಓಕೆನಾ? ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಾದ ನಂತರ ಸೆಕೆಂಡ್ ಒನ್ ಬರ್ತಕ್ಕಂಥದ್ದು ನಿಗಮನ ಪದ್ಧತಿ. ಓಕೆ, ನೆಕ್ಸ್ಟು ಅದರಲ್ಲಿ ಸಂಪೂರ್ಣ ಪದ್ಧತಿ ಅಂತ ಇದೆ, ಸಂಶೋಧನಾ ಪದ್ಧತಿ ಅಂತ ಇದೆ. ಓಕೆನಾ? ಜೊತೆಗೆ ಯೋಜನಾ ಪದ್ಧತಿ ಅಂತಕ್ಕಂಥದ್ದು, ಇದ್ರ ಮೇಲೂ ಕೂಡ ಸಾಕಷ್ಟು ಕ್ವಶನ್ಸ್ಗಳು ಈ ಹಿಂದೆ ಆಗಿದೆ. ಓಕೆ, ಜೊತೆ ಜೊತೆಗೆ ಬರುತ್ತೆ ಕ್ರೀಡಾ ಪದ್ಧತಿ ಅಂತಕ್ಕಂಥದ್ದು. ಓಕೆ, ಅದಾದ ನಂತರ ಕಿಂಡರ್ ಗಾರ್ಟನ್ ಪದ್ಧತಿ, ಚರ್ಚಾ ಪದ್ಧತಿ, ಡಿಸ್ಕಷನ್ ಮೆಥಡ್ ಅಂತ. ಸೊ ಅದ್ರ ಮೇಲೂ ಕೂಡ ಕ್ವಶನ್ಸ್ ಆಗಿದೆ. ಮಾಂಟೆಸರಿ ಪದ್ಧತಿ, ನೆಕ್ಸ್ಟು ಜೀವನ ಚರಿತ್ರಾ ಪದ್ಧತಿ ಅಂತಕ್ಕಂಥದ್ದು. ಸೊ ಸುಮಾರು ಈ 7ರಿಂದ 8 ಅಥವಾ 9 ಈ ಬೋಧನಾ ಪದ್ಧತಿಗಳು ಕೂಡ ನಿಮಗೆ ಇರ್ತಕ್ಕಂಥದ್ದು ಸೈಕಾಲಜಿನಲ್ಲಿ. ವೆರಿ ವೆರಿ ಇಂಪಾರ್ಟೆಂಟ್. ಪ್ರತಿಯೊಂದರ ಮೇಲೂ ಕೂಡ ನೀವು ಕ್ಲಿಯರ್ ಕಟ್ಟಾಗಿ ಅಭ್ಯಾಸ ಮಾಡಿದ್ದೇ ಆದರೆ ಈ ಎಲ್ಲ ಬೋಧನಾ ಪದ್ಧತಿಗಳ ಮೇಲೆ ನಿಮಗೊಂದು ಗ್ರಿಪ್ಪು ಸಿಕ್ಕಾಗೆ ಆಗತ್ತೆ. ಓಕೆನಾ? ಎಸ್, ಹಾಗಾದರೆ ಈ ಎಲ್ಲ ಬೋಧನಾ ಪದ್ಧತಿಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದರಲ್ಲಿ ನಿಮ್ಗೆ ಇವತ್ತು ನಾನು ಎರಡನ್ನು ಚರ್ಚೆ ಮಾಡ್ತೀನಿ. ಓಕೆನಾ? ಫಸ್ಟ್ ಒನ್ ಬರ್ತಕ್ಕಂಥದ್ದು ಅನುಗಮನ ಪದ್ಧತಿ ಅಂತ ಹೇಳ್ತೀವಿ. ಓಕೆನಾ? ಯಾವುದು? ಅನುಗಮನ ಪದ್ಧತಿ ಅಂತಕ್ಕಂಥದ್ದು. ಸೊ ಇದು ಇಂಡಕ್ಟಿವ್ ಮೆಥಡ್. ಇದರ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಫಸ್ಟ್ಗೆ ಈ ಅನುಗಮನ ಪದ್ಧತಿಯ ಪ್ರತಿಪಾದಕರು ಯಾರು ಅಂತಕ್ಕಂಥದ್ದು ಒಂದು ಕ್ವಶನ್ಸ್ ಕೂಡ ಈ ಹಿಂದೆ ಬಂದಿದೆ. ಓಕೆ, ಅನುಗಮನ ಪದ್ಧತಿಯ ಪ್ರತಿಪಾದಕರು ಬಂದು ಯಾರು ಹೇಳ್ತೀವಿ ನಾವು? ಫ್ರಾನ್ಸಿಸ್. ಓಕೆನಾ? ಫ್ರಾನ್ಸಿಸ್ ಬೇಕನ್. ಕೆಲವಷ್ಟು ಜನಕ್ಕೆ ಗೊತ್ತಿರ್ಬೋದು ಸ್ನೇಹಿತರೆ, ಕೆಲವಷ್ಟು ಜನಕ್ಕೆ ಗೊತ್ತು ಇಲ್ಲದೇನೂ ಕೂಡ ಇರ್ಬೋದು. 2018 ಅಂತಕ್ಕಂಥದ್ದು ಫ್ರಾನ್ಸಿಸ್ ಬೇಕನ್ ಅವರು ಈ ಅನುಗಮನ ಪದ್ಧತಿಯನ್ನು ಏನು ಮಾಡ್ತಾರೆ, ಪ್ರತಿಪಾದನೆಯನ್ನು ಮಾಡ್ತಾರೆ. ಸೊ ಹಾಗಾಗಿ ಅನುಗಮನ ಪದ್ಧತಿಯ ಪ್ರತಿಪಾದಕರು ಯಾರು ಅಂತ ಕೇಳಿದರೆ ನೀವು ಫ್ರಾನ್ಸಿಸ್ ಬೇಕನ್ ಅಂತಕ್ಕಂತಹ ಆಪ್ಷನ್ಗೆ ಟಿಕ್ ಮಾಡ್ಕೋಬೇಕು. ಜೊತೆಗೆ ಇದೇನಾಗತ್ತೆ ಅಂತಂದರೆ ಮೂರ್ತದಿಂದ ಅಮೂರ್ತದ ಕಡೆಗೆ. ಎಸ್, ನಿಮ್ಮೆಲ್ರಿಗೂ ಗೊತ್ತಾಗಿದೆ. ಕೆಲವೊಬ್ಬರು ಏನು ಮಾಡ್ತಾರೆ, ಕನ್ಫ್ಯೂಸ್ ಮಾಡ್ಕೊತಾರೆ. ಮೂರ್ತದಿಂದ ಅಮೂರ್ತ. ಇಲ್ಲಿ ನೋಡ್ರಿ, ಮೂರ್ತ ಬಿಟ್ಬಿಡ್ರಿ ಗೊತ್ತಾಗಲಿಲ್ಲ ಅಂದರೆ ಅಮೂರ್ತ. ಓಕೆ, ಇವಾಗ ನ್ಯಾಯ ಅಂದರೆ ಅನ್ಯಾಯ ಅಂತ ಹೇಳ್ತೀವಿ. ಸೊ ಹಾಗಾದರೆ ಅಮೂರ್ತ ಅಂದರೆ ಏನು? ನಮಗೆ ಅದು ಗೊತ್ತಿಲ್ಲ ಅಂದರೆ ಮೂರ್ತದಿಂದ ಅಮೂರ್ತ, ಗೊತ್ತು ಇರೋದ್ರಿಂದ ಗೊತ್ತು ಇಲ್ಲದೆ ಇರೋದ್ ಕಡೆಗೆ ಸಾಗುವುದು ಅಂತ ಹೇಳ್ತೀವಿ. ಓಕೆನಾ? ಜೊತೆಗೆ ಅನುಗಮನ ಪದ್ಧತಿ, ಇದು ಒಂದು ಕೀವರ್ಡ್ ಆಗಿ ತಗೊಳ್ರಿ ನೀವು. ಅಣು ಅಣು ಅಂದರೆ ಚಿಕ್ಕ ಎಕ್ಸಾಂಪಲ್ ಅಂತ ತಗೊಳ್ರಿ. ಅನುಗಮನ ಅಂತಂದರೆ ಚಿಕ್ಕದಿಂದ, ಉದಾಹರಣೆಯಿಂದ ತತ್ವದ ಎಡೆಗೆ ಸಾಗುವಂಥದ್ದೇ ಅನುಗಮನ.
ನೆಕ್ಸ್ಟು ಗೊತ್ತಿದ್ದದ್ದರಿಂದ ಗೊತ್ತಿಲ್ಲದ ಕಡೆಗೆ ಹೋಗುವಂಥದ್ದನ್ನು ನಾವೇನಂತ ಹೇಳ್ತೀವಿ? ಅನುಗಮನ ಅಂತ ಹೇಳ್ತೀವಿ. ಜೊತೆಗೆ ಫೋರ್ತ್ ಪಾಯಿಂಟನ್ನು ನೀವು ತಗೊಳ್ಳೋದಾದರೆ ನಿರ್ದಿಷ್ಟ ದೃಷ್ಟಾಂತದಿಂದ ಸಾರ್ವತ್ರಿಕ ತತ್ವದೆಡೆಗೆ ಅಂತ ಹೇಳ್ತೀವಿ. ಓಕೆನಾ? ಫಸ್ಟ್ ಪಾಯಿಂಟ್ ಬಂದು ಅನುಗಮನ ಪದ್ಧತಿ ಪ್ರತಿಪಾದಕರು ಬಂದು ಫ್ರಾನ್ಸಿಸ್ ಬೇಕನ್ ಆಗ್ತಾರೆ. ಇದು ಮೂರ್ತದಿಂದ ಅಮೂರ್ತದ ಕಡೆಗೆ ಸಾಗುವಂಥದ್ದು, ಉದಾಹರಣೆಯಿಂದ ತತ್ವದ ಕಡೆಗೆ ಸಾಗುವಂಥದ್ದು, ಗೊತ್ತು ಇಲ್ಲದೇ ಇರೋದ್ರಿಂದ ಗೊತ್ತಿದ್ದಿದ್ದರಿಂದ ಗೊತ್ತು ಇಲ್ಲದೇ ಇರೋದ್ರ ಕಡೆಗೆ ಸಾಗುವಂಥದ್ದು, then ನಿರ್ದಿಷ್ಟ ದೃಷ್ಟಾಂತದಿಂದ ಸಾರ್ವತ್ರಿಕದ ಎಡೆಗೆ ಸಾಗುವಂಥದ್ದು. ಅಷ್ಟೇ ಅಲ್ಲದೆ ಇದನ್ನು ನಾವೇನು ಹೇಳ್ತೀವಿ? ಉದಾಹರಣೆಯಿಂದ ನಿಯಮದೆಡೆಗೆ ಅಥವಾ ಸಾರ್ವತ್ರಿಕ ತತ್ವದಿಂದ ತತ್ವದ ಕಡೆಗೆ ಸಾಗುವುದೇ ಅನುಗಮನ ಅಂತ ಹೇಳ್ತೀವಿ. ಓಕೆನಾ? ಜೊತೆ ಜೊತೆಗೆ ನಾವು ನೋಡೋದಾದರೆ ಮೊದಲು ಉದಾಹರಣೆಗಳನ್ನು ನೀಡುತ್ತಾ ನಂತರ ಸೂತ್ರದ ಕಡೆಗೆ ನಿರೂಪಣೆ ಮಾಡುವುದನ್ನು ಅನುಗಮನ ಅಂತ ಹೇಳ್ತೀವಿ. ಓಕೆ, ಉದಾಹರಣೆಯಿಂದ ತತ್ವ ಅಂದ್ರೂ ಒಂದೇ, ಮೊದಲು ಉದಾಹರಣೆಗಳನ್ನು ನೀಡಿ ನಂತರ ಸೂತ್ರದ ಕಡೆಗೆ ಸಾಗುವಂಥದ್ದು ಅಥವಾ ಸೂತ್ರವನ್ನು ನಿರೂಪಣೆ ಮಾಡುವುದು ಯಾವ ಪದ್ಧತಿ ಅಂತ ಕೇಳಿದರೆ ಆಬ್ವಿಯಸ್ಲಿ ನಾವು ಅನುಗಮನ ಅಂತ ಹಾಕಬೇಕಾಗತ್ತೆ. ಓಕೆನಾ? ಇದು ತುಂಬಾ ಕ್ಲಿಯರ್ ಆಗಿರ್ತಕ್ಕಂಥದ್ದು. ನಿಮ್ಗೆ ಇದನ್ನು 2015ರಲ್ಲಿ ಪೇಪರ್ 1 ಪೇಪರ್ 2ನಲ್ಲಿ ಕೇಳಿದ್ದಾರೆ TETನಲ್ಲಿ, ಜೊತೆಗೆ 2016ರಲ್ಲಿ ಕೇಳಿದ್ದಾರೆ, 2018ರ ಪೇಪರ್ 2ನಲ್ಲಿ ಇದನ್ನು ಕೇಳಿರ್ತಕ್ಕಂಥದ್ದು. ಸೊ ಇದು ಸರಳದಿಂದ ಕಠಿಣದ ಕಡೆಗೆ ಸಾಗುವಂಥದ್ದು, ನಿರ್ದಿಷ್ಟವಾದಂತಹ ಪದ್ಧತಿಗೆ ನಾವೇನಂತ ಹೇಳ್ತೀವಿ? ಅನುಗಮನ ಅಂತ ಹೇಳ್ತೀವಿ. I think ಅನುಗಮನ ಪದ್ಧತಿಗೆ ನಿಮಗೆ ತುಂಬಾ ಕ್ಲಿಯರ್ ಆಗಿ ಇನ್ಫಾರ್ಮೇಷನ್ ಸಿಕ್ತು ಅಂತ ನಾನು ಅನ್ಕೊತೀನಿ. ಓಕೆನಾ? ಎಸ್, ನೆಕ್ಸ್ಟ್ ಬರ್ತಕ್ಕಂಥದ್ದು ಇದರಲ್ಲೇ ಸೆಕೆಂಡ್ ಮೆಥಡು ನಿಗಮನ ಪದ್ಧತಿ ಅಂತ ಹೇಳ್ತೀವಿ. ನಿಗಮನ ಅಂತಂದರೆ ನಾನು ಆಗಲೇ ಹೇಳಿದ ಹಾಗೆ ಡಿಡಕ್ಟಿವ್ ಅಂತಕ್ಕಂಥದ್ದು. ಇದು ನೀತಿ ನಿಯಮದಿಂದ ಏನಂತ ಹೇಳ್ತೀವಿ? ಇದು ಬೇಡ, ಈ ರೀತಿ ಬೇಡ, ಸುಮ್ಮನೆ ಕನ್ಫ್ಯೂಸ್ ಮಾಡ್ಕೊಳೋದು ಬೇಡ. ನಿಗಮನ ಆಗಲೇ ಅಣು ಅಂತ ಅಂದರೆ ಚಿಕ್ಕದು, ಉದಾಹರಣೆಯಿಂದ ಹೋಗುವಂಥದ್ದು. ಇಲ್ಲಿ ಒಂದು ಕೀವರ್ಡ್ ತೊಗೊಳೋದಾದ್ರೆ ನಿಗಮ, ನಿಯಮ ಅಂತ ತಗೊಳ್ರಿ. ನಿಯಮ ಅಂದರೆ ಇಲ್ಲೇನು ಮಾಡ್ತೀವಿ ನಾವು? ಸೂತ್ರದಿಂದ ಉದಾಹರಣೆ ಕಡೆಗೆ ಹೋಗುವುದು ಅಥವಾ ನಿಯಮದಿಂದ ಉದಾಹರಣೆ ಕಡೆಗೆ ಹೋಗುವುದು ಅಂತ. ಸೊ ಈ ರೀತಿ ತಗೊಳ್ರಿ. ಓಕೆ, ಇದರಲ್ಲಿ ನಿಗಮನ ಪದ್ಧತಿಯ ಒಂದು ಪ್ರತಿಪಾದಕರು ಯಾರು ಅಂತ ಕ್ವಶನ್ ಬಂದರೆ ನಾವು ಹೇಳ್ತೀವಿ ಅರಿಸ್ಟಾಟಲ್ ಅಂತಕ್ಕಂಥದ್ದು. ಓಕೆನಾ ಸ್ನೇಹಿತರೆ? ಅರಿಸ್ಟಾಟಲ್ ಅವರು ಈ ಒಂದು ನಿಗಮನ ಅಥವಾ ಡಿಡಕ್ಟಿವ್ ಒಂದು ಮೆಥಡ್ದ ಪ್ರತಿಪಾದಕರು ಆಗಿರ್ತಾರೆ. ಇದನ್ನು ನಾವು ಅಮೂರ್ತದಿಂದ ಮೂರ್ತದ ಕಡೆಗೆ ಅಂತ ಹೇಳ್ತೀವಿ. ಓಕೆ, ಅಮೂರ್ತದಿಂದ ಮೂರ್ತದ ಕಡೆಗೆ ಸಾಗುವಂಥದ್ದು, ಗೊತ್ತಿಲ್ಲದ್ದರಿಂದ ಗೊತ್ತದ್ದರ ಎಡೆಗೆ ಸಾಗುವಂಥದ್ದು, ಸಾಮಾನ್ಯ ತತ್ವದಿಂದ ನಿರ್ದಿಷ್ಟದ ಒಂದು ತತ್ವದೆಡೆಗೆ ಸಾಗುವಂಥದ್ದು, ತತ್ವದಿಂದ ಉದಾಹರಣೆ ಅಥವಾ ನಿಯಮದಿಂದ ಉದಾಹರಣೆ. ಓಕೆನಾ?
ಸೂತ್ರದಿಂದ ಉದಾಹರಣೆ ಕಡೆಗೆ ಸಾಗುವಂಥದ್ದು, ಅಮೂರ್ತದಿಂದ ಮೂರ್ತದ ಕಡೆಗೆ ಸಾಗುವಂಥದ್ದು, ಗೊತ್ತಿಲ್ಲದ್ದರಿಂದ ಗೊತ್ತಿರೋದ್ರ ಕಡೆಗೆ ಸಾಗುವಂಥದ್ದು, ಕಠಿಣತೆಯಿಂದ ಸರಳತೆಯೆಡೆಗೆ ಸಾಗುವಂಥದ್ದು. ಸೊ ಇದನ್ನೆಲ್ಲ ಕೂಡ ನಾವೇನಂತ ಹೇಳ್ತೀವಿ? ನಿಗಮನ ಪದ್ಧತಿ ಅಂತ ಹೇಳ್ತೀವಿ. ಓಕೆನಾ ಸ್ನೇಹಿತರೆ? ಇದ್ರ ಪ್ರತಿಪಾದಕರು ನೆನ್ಪಿಟ್ಕೊಳ್ರಿ, ಅರಿಸ್ಟಾಟಲ್ರವರು ನಿಗಮನ ಪದ್ಧತಿಯ ಪ್ರತಿಪಾದಕರಾಗಿರ್ತಾರೆ. ನಿಮಗೆ ಬೋಧನಾ ಪದ್ಧತಿಗಳು ಎಷ್ಟಿವೆ ಅಲ್ವಾ, ಸೊ ಎಕ್ಸಾಮ್ ಪರ್ಪಸ್ ನಾನು ನಿಮಗೆ ಅಷ್ಟು ಪದ್ಧತಿಗಳ ಬಗ್ಗೆ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಓಕೆನಾ? ಅದ್ರ ಬಗ್ಗೆ ಯಾವುದೇ ರೀತಿ ಚಿಂತೆ ಮಾಡಬೇಡಿ. ಎಷ್ಟು ಸಾಧ್ಯನೋ ಅಷ್ಟು ನಿಮಗೆ ಬೋಧನಾ ಪದ್ಧತಿಗಳು ಎಷ್ಟಿವೆ, ಅದರ ಪ್ರತಿಪಾದಕರು, ಅದರ ಒಂದು ಪಾಯಿಂಟ್ಸ್ಗಳನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಎಸ್, ಇಲ್ಲಿ ಮೊದಲು ನಾವೇನು ಮಾಡ್ತೀವಿ, ಸೂತ್ರವನ್ನು ಹೇಳ್ತಾ ಹೋಗ್ತೀವಿ, ಆ ನಂತರ ಉದಾಹರಣೆಯನ್ನು ಕೊಡ್ತಾ ಹೋಗ್ತೀವಿ. ಓಕೆ, ಕ್ಲಿಯರ್ ಆಯಿತಾ ಸ್ನೇಹಿತರೆ? ಸೊ ಇದಷ್ಟು ಇವತ್ತಿನ ನಿಮ್ಮ ಮಾಹಿತಿ ಆಗಿರತ್ತೆ. ಯಾವುದು? ಅನುಗಮನ ಪದ್ಧತಿ ಮತ್ತು ನಿಗಮನ ಪದ್ಧತಿ. I think ಈ ಕ್ಲಾಸ್ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಸೊ ಇಷ್ಟ ಆಗಿದ್ದರೆ ತಪ್ಪದೇನೆ ಗೊತ್ತಲ್ವ ಸ್ನೇಹಿತರೆ, ಎಲ್ಲರೂ ಕೂಡ ಕ್ಲಾಸಿಗೆ ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನೂ ಯಾರೆಲ್ಲ ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿಲ್ಲ, ಖಂಡಿತ ಎಲ್ಲರೂ ಜಾಯ್ನ್ ಆಗಿರಿ. ಟೆಲಿಗ್ರಾಮ್ ಚಾನಲ್ ಕೂಡ ಇದೆ, ಸೊ Vidyaraj EduPoint ಅಂತಲೇ ಇದೆ. ನಿಮಗೆ ಲಿಂಕ್ ಬೇಕು ಅಂದರೆ ಪ್ರತಿಯೊಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ನಮ್ಮ ಟೆಲಿಗ್ರಾಮ್ ಚಾನಲ್ದ ಲಿಂಕ್ ಇರುತ್ತೆ. ಓಕೆನಾ? ಅದನ್ನು ಕ್ಲಿಕ್ ಮಾಡಿ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿರಿ. ಅಲ್ಲಿ ಕೂಡ ನಿಮಗೆ ಸಾಕಷ್ಟು PDFಗಳು, ನೋಟ್ಸ್ಗಳು, ಇನ್ಫಾರ್ಮೇಷನ್ಸ್ಗಳು, ಕ್ಲಾಸಸ್ಗಳ ವೀಡಿಯೋಗಳು, ಯಾವ ಕ್ಲಾಸಸ್ಸನ್ನು ಮಿಸ್ ಮಾಡ್ಕೊಂಡಿದ್ದೀರಲ್ವಾ ಆ ಎಲ್ಲ ಕ್ಲಾಸ್ಗಳ ವೀಡಿಯೋ ಕೂಡ ನಿಮಗೆ ಅಲ್ಲಿ ಅವೈಲೇಬಲ್ ಇರುತ್ತೆ. ಆ್ಯಂಡ್ ಕರೆಂಟ್ ಅಫೇರ್ಸ್ ಇರುತ್ತೆ, GK ಇರುತ್ತೆ. ಓಕೆ, ಪ್ರತಿಯೊಂದು ವಿಷಯಕ್ಕೂ ಸಂಬಂಧಿಸಿದಂತಹ ಎಲ್ಲ ಕ್ಲಾಸ್ಗಳ ಮಾಹಿತಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೂಡ ಇರುತ್ತೆ. ಪ್ಲೇಲಿಸ್ಟಲ್ಲಿ ಸರ್ಚ್ ಮಾಡಿ ನೋಡಿ ಅಂತ ಹೇಳ್ತಾ, ಸೊ ಪ್ರತಿಯೊಂದು ಮಾಹಿತಿಯನ್ನು ಪಡೆದುಕೊಂಡು ಅಭ್ಯಾಸವನ್ನು ಚೆನ್ನಾಗಿ ಮಾಡಿ ಮುಂಬರ್ತಕ್ಕಂತಹ ಎಕ್ಸಾಮ್ಸ್ಗೆ ಚೆನ್ನಾಗಿ ನೀವು 100ಕ್ಕೆ 100% ಎಫರ್ಟನ್ನು ಹಾಕಿ, ಓಕೆ, ಸಕ್ಸಸ್ಸನ್ನು ನಿಮ್ದಾಗಿಸ್ಕೊಳ್ರಿ ಅಂತ ಹೇಳ್ತಾ, ಸೊ ಇವತ್ತಿನ ಕ್ಲಾಸನ್ನು ನಾನು ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟು ನಾಳೆ ಬರ್ತಕ್ಕಂತಹ ಕ್ಲಾಸಲ್ಲಿ ಇದೇ ಏನು ಟೀಚಿಂಗ್ ಮೆಥಡ್ಸ್ ಏನಿದೆ ಅಲ್ವಾ, ಸೊ ಇದರಲ್ಲಿ ಅನುಗಮನ ನಿಗಮನವನ್ನು ಬಿಟ್ಟು ಇನ್ನು ಉಳಿದಂತಹ ಒಂದು ಸಂಪೂರ್ಣ ಪದ್ಧತಿ, ಜೀವನ ಚರಿತ್ರಾ ಪದ್ಧತಿ, ಸಂಶೋಧನಾ ಪದ್ಧತಿ, ಕ್ರೀಡಾ ಪದ್ಧತಿ, ಓಕೆ, ಇದರಲ್ಲಿ ಇನ್ನೂ ಕೆಲವೊಂದಷ್ಟು ಎರಡೆರಡು ಮೂರು ಮೂರು ಪದ್ಧತಿಗಳನ್ನ ತೊಗೊಂಡು ಬಂದು ನಿಮಗೆ ಕವರ್ ಮಾಡಿಕೊಡ್ತೀನಿ. ಓಕೆನಾ? Thank you so much. Like, share and subscribe ಖಂಡಿತ ಮರೀದೆ ಮಾಡಿರಿ ಅಂತ ಹೇಳ್ತಾ, ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.